ನಮಸ್ತೆ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನೋಡ್ರಿ, ನಾನಂತೂ ತುಂಬಾ ರುಚಿಕರವಾಗಿರೋಂಥ ರೆಸಿಪಿ ನಿಮ್ಗೆ ಕೂಡ ಶೇರ್ ಮಾಡ್ಕೊಳ್ಕತ್ತೀನಿ. ಅದು ಯಾವ ರೆಸಿಪಿಯಪ್ಪ ಅಂತಂದ್ರೆ, ತುಂಬಾ ಮೃದುವಾಗಿರೋಂಥ ಪುಟ್ಟ ದೋಸೆ, ಪುಟ್ ಪುಟ್ಟ ದೋಸೆ ನೋಡ್ರಿ. ತುಂಬ ರುಚಿಕರವಾಗ್ತದೆ ಮತ್ತು ತುಂಬಾ ಸ್ಮೂತಾಗಿ ಆಗ್ತದೆ ನೋಡ್ರಿ. ಈ ಪುಟ್ಟ ಪುಟ್ಟ ದೋಸೆ ಯಾವ ರೀತಿ ಮಾಡ್ತೀವಿ ಮತ್ತು ಯಾವ ರೀತಿ ತೋರಿಸ್ತೀವಿ ಅಂತ, ಮತ್ತು ಏನೆಲ್ಲ ಹಾಕೋತೀವಿ, ಹೆಂಗೆ ಮಾಡೋದು ಅಂತ ನಾನು ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ. ನೋಡ್ಕೊಂಡು ಬರೋಣ ಬರ್ರಿ. ತುಂಬಾ ಚೆನ್ನಾಗಿ ಬಂತು ನೋಡ್ರಿ. ಮತ್ತು ನಾನು ಅವಾಗ ಹೇಳ್ದಂಗೆ ಮಾತ್ರ ತುಂಬ ಸ್ಮೂತ್ ನೋಡಿರಿ, ಎಷ್ಟು ಮೃದುವಾಗ್ಯದ. ಹೇಗೆ ಮಾಡೋದು ಅಂತ ಹೋಗಿ ನೋಡ್ಕೊಂಡು ಬರೋಣ ಬರ್ರಿ.
ನೋಡಿರಿ ಸ್ನೇಹಿತರೆ, ದೋಸೆ ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಹಾಕಿ ರಾತ್ರಿಗೆ ಅರ್ದಿಟ್ಟಿದ್ದೆ ನಾನು. ಯಾವ ರೀತಿ ಉಬ್ಬಿದೆ ಅಂತ ನೋಡಿರಿ. ಉಬ್ಬಿ ಕೆಳಗಡೆ ಎಲ್ಲ ಚೆಲ್ಲಿಬಿಟ್ಟೈತೆ ನೋಡಿರಿ. ನಾನು ಕೆಳಗಡೆ ಒಂದು ಪಾತ್ರೆ ಇಡಬೇಕಾಗಿತ್ತು. ಯಾವಾಗಲೂ ಪಾತ್ರೆ ಇಡ್ತಾಯಿದ್ದೆ, ಇವತ್ತು ಇಡಲಿಲ್ಲ ನೋಡಿರಿ. ಬೆಳಗ್ಗೆನೇ ದೋಸೆ ಮಾಡ್ಬೇಕಂತೇಳಿ ತಿಂಡಿಗೆ ನಾನು ರೆಡಿ ಮಾಡ್ಕೊಂಡು ಇಟ್ಟಿದ್ದೆ ನೋಡಿರಿ. ಯಾವ ರೀತಿ ಉಬ್ಬಿ ಮುಚ್ಚಿರುವಂಥ ಪ್ಲೇಟಿಗೆಲ್ಲ ಅಂಟ್ಕೊಂಡ್ಬಿಟ್ಟೈತಿ ಹಿಟ್ಟು ನೋಡಿರಿ, ಯಾವ ರೀತಿ ಉಬ್ಬಿದೆ ಅಂತ ನೋಡಿರಿ. ಯಾವ ರೀತಿ ಉಬ್ಬಿದೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿರಿ. ಈ ರೀತಿ ಉಬ್ಬುತ್ತಪ್ಪ ಅಂದ್ರೆ ದೋಸೆ ಮಾತ್ರ ಚೆನ್ನಾಗಿ ಬರ್ತಾವೆ ನೋಡಿರಿ. ದೋಸೆನೂ ಹಾಕ್ಕೋಬೋದು ಅಥವಾ ನಾವು ಪಡ್ಡು ಕೂಡ ಹಾಕ್ಕೋಬೋದು ಅಥವಾ ಇಡ್ಲಿ ಕೂಡ ಮಾಡ್ಕೋಬೋದು ನೋಡಿರಿ. ನಾನಿಲ್ಲಿ ದೋಸೆ ಹಾಕ್ತಾಯಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ನಾನು ಇದಕ್ಕೆ ಏನೇ ಹಾಕಿದ್ದೀನಿ ಅಂದ್ರೆ ಅಕ್ಕಿ, ಉದ್ದಿನ ಬ್ಯಾಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ, ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲದಷ್ಟು ಅವಲಕ್ಕಿನ ಹಾಕಿ ನೆನೆ ಇಟ್ಟಿದ್ದೆ ಬೆಳಗ್ಗೆ. ರಾತ್ರಿಗೆ ಅರ್ದೀನಿ. ನಿನ್ನೆ ಬೆಳಗ್ಗೆ ನೆನೆ ಇಟ್ಟಿದ್ದೆ, ರಾತ್ರಿಗೆ ಅರ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಂಡೆ. ಮಕ್ಕಳೆಲ್ಲ ಬೇಗ ಹೋಗ್ತಾರಲ್ರಿ ಶಾಲೆಗೆ, ಹಾಗಾಗಿ ರೆಡಿ ಮಾಡ್ಕೊಂಡೀನಿ. ಇದು ಇವಾಗ ನೀಟಾಗಿ ಕಲಸ್ಬೇಕಾಗ್ತದೆ ರೀ, ಯಾಕಂದ್ರೆ ಫುಲ್ ಉಬ್ಬೈತ್ರಿ ಇದು. ಇದು ನಾವು ಕಲ್ಸಿದ ಮ್ಯಾಗ ಕರೆಕ್ಟ್ ಆಗ್ತದೆ ರೀ. ಇವಾಗ ಇದನ್ನು ನೀಟಾಗಿ ಕಲ್ಸ್ಕೋತೀನಿ ನೋಡಿರಿ, ಯಾವ ರೀತಿ ಉಬ್ಬಿದೆ ಅಂತ. ಈ ರೀತಿ ಇದ್ರ ದೋಸೆ ತುಂಬಾ ಚೆನ್ನಾಗಿ ಬರ್ತಾವೆ ರೀ ಸ್ನೇಹಿತರೆ, ಭಾರಿ ಸೂಪರ್ ಆಗ್ತಾವೆ. ಈ ರೀತಿ ಉಬ್ಬಿ ಬರ್ಬೇಕು ನೋಡಿರಿ ದೋಸೆ ಹಿಟ್ಟ.
ಇವಾಗ ಇದು ನೀಟಾಗಿ ನಾನು ಕಲಸಿ ತೊಗೋತೀನಿ ನೋಡಿರಿ.
ನೋಡ್ರಿ, ನಾನು ಇವಾಗ ದೋಸೆ ಮಾಡ್ಕೊಳ್ಕತ್ತೀನಿ. ನಾನು ಆಲ್ರೆಡಿ ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಲೇಟ್ ಆಗಿತ್ತು ರೀ. ಹಾಗಾಗಿ ಒಬ್ಬಳು ಬೇಗನೆ ಹೋಗ್ತಾಳೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಮಾಡಿದ್ದೀನಿ ರೀ ಆಲ್ರೆಡಿ. ಇನ್ನೂ ಸ್ವಲ್ಪ ಹಿಟ್ಟು ಐತಿ. ಇಬ್ಬರು ಮಂದಿ ಹೋದ್ರು ಇವಾಗ ಸ್ಕೂಲ್ಗೆ. ಹಾಗಾಗಿ ನಾನು ಅರ್ಜೆಂಟ್ ಅರ್ಜೆಂಟ್ ಅವ್ರಿಗೆ ಮಾಡಿಕೊಟ್ಟೆ. ಇವಾಗ ಯಾವ ರೀತಿ ದೋಸೆ ಮಾಡ್ತೀವಿ ಅಂದ್ರೆ, ನಾನಿಲ್ಲಿ ಪುಟ್ ಪುಟ್ ದೋಸೆ ಮಾಡ್ತಾಯಿದ್ದೀನಿ ರೀ. ತುಂಬಾ ಪುಟ್ ಪುಟ್ ದೋಸೆ ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ. ಇಲ್ಲಿ ನಾನು ಆಲ್ರೆಡಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಡುಗೆ ಸೋಡಾನ ಹಾಕ್ಕೊಂಡೇನಿ ರೀ. ನೋಡಿರಿ, ಇಲ್ಲಿ ನಾನು ಸ್ವಲ್ಪ ಹಾಕಿದೆ. ನಾನು ಇವಾಗ ಹಾಕಿ ತೋರಿಸ್ತೀನಿ ರೀ, ಯಾವ ರೀತಿ ಹಾಕೋತೀನಿ ಅಂತ ತೋರಿಸ್ತೀನಿ. ನಾನು ಅವರಿಗೆ ನನ್ನ ಮಕ್ಕಳಿಗೆ ಮಾಡಿಕೊಟ್ಟು ಮತ್ತು ತವಾ ಖಾಲಿ ಇರಬಾರ್ದು ಅಂಥೇಳಿ ನಾನು ಆಲ್ರೆಡಿ ಹಾಕಿದೆ ರೀ. ಇವಾಗ ಇದು ಯಾವ ರೀತಿ ಹಾಕೋತೀವಿ ಅಂತ ನಾನು ತೋರಿಸ್ತೀನಿ ರೀ ನಿಮಗೆ. ತುಂಬ ಚೆನ್ನಾಗಿ ಆತಾವ್ರಿ ಪುಟ್ ಪುಟ್ಟ ದೋಸೆ, ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಎಷ್ಟು ಆರಾಮಾಗಿ ಮಾಡ್ಕೋಬೋದು, ಸ್ವಲ್ಪ ಕೂಡ ಅಂಟೋದಿಲ್ಲ. ತಿನ್ನಕ್ಕಂತೂ ತುಂಬಾ ಚೆನ್ನಾಗಿರ್ತಾವ್ರಿ ಈ ಥರ ದೋಸೆ. ನೋಡ್ತಾ ಇರ್ಬೋದು ನೀವು. ಈ ಪುಟ್ ಪುಟ್ ದೋಸೆ ನಾನು ಹೇಗೆ ಹಾಕೋತೀನಿ ಅಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ಇದು ಫಸ್ಟಿಗೆ ನಾನು ಇದು ಆಲ್ರೆಡಿ ದೋಸೆ ರೆಡಿ ಆಗ್ಯದ್ರಿ. ಇದು ನಾನು ತೆಗಿತೀನಿ ರೀ ಇವಾಗ. ಇದಕ್ಕೆ ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳಮ್ರಿ. ಕ್ಲೀನಾಗಿ ಎಲ್ಲ ಕಡೆ ಒಂಚೂರು ಎಣ್ಣೆ ಹಚ್ಕೋತೀನಿ ರೀ. ಎಣ್ಣೆ ಹಚ್ಕೊಂಡ್ಬಿಟ್ಟು ಕಲಸಿಟ್ಟಿರುವಂಥ ದೋಸೆ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕೋಬೇಕು ಈ ರೀತಿ. ಇಷ್ಟೇ, ಇಷ್ಟು ಮಾಡಿದ್ರೆ ಸಾಕು ನೋಡಿ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಅದೇನು ಜಾಸ್ತಿ ನಾವು ಹಿಂಗೆ ಅನ್ನಕ್ಕೆ ಹೋಗ್ಬಾರ್ದು ರೀ, ಹಾಗೇನೆ ಬಿಡಬೇಕು. ನೋಡ್ತಾ ಇರ್ಬೋದು ನೀವು ನೋಡಿ. ಸ್ವಲ್ಪ ನಾವು ದೂರ ದೂರ ಹಾಕ್ಕೋಬೇಕಾಗ್ತದೆ ರೀ, ಯಾಕಂದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವು. ಇಷ್ಟು ಹಾಕೊಂಡ್ರೆ ಸಾಕು. ಇಲ್ಲಿ ಒಟ್ಟಿಗೆ ನಾನು ಒಂದೇ ತವದಲ್ಲಿ ಪುಟ್ಟ ಪುಟ್ಟ ದೋಸೆ 7 ದೋಸೆ ಹಾಕೊಂಡೆ ನೋಡಿರಿ. ನಾವು ಸ್ವಲ್ಪ ಸನಿ ಸನಿ ಹಾಕ್ಕೊಂಡು ಇನ್ನೂ ಒಂದು ದೋಸೆ ಕೂಡ ಹಾಕೋಬೋದು ರೀ. ಫುಲ್ ಸಣ್ಣ ಸನಿ ಹಾಕ್ಕೊಂಡೇವಂದ್ರೆ ಫುಲ್ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವ. ಈ ರೀತಿ ನೋಡ್ರಿ, ಇಲ್ಲಿ ಈಗ ಅಂಟತ್ ನೋಡ್ರಿ. ಅದೇನು ಬಿಡ್ತದ್ರಿ, ಅಂಟತ ಅಂತೇಳಿ ಏನು ಬರಲ್ಲ ಅಂತೇನಿಲ್ಲ, ಆರಾಮಾಗಿ ತಕ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ನಡ್ಬರ್ಕ ಗ್ಯಾಪ್ ಬಿಟ್ಟು 7 ದೋಸೆನ ಹಾಕ್ಕೊಂಡೀನಿ ನೋಡ್ರಿ. ನೋಡಿ, ಈ ಸೈಡ್ 3, ಈ ಸೈಡ್ 3, ಮಧ್ಯದಲ್ಲಿ 1. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ. ಇದು ಒಂದು ಸ್ವಲ್ಪ ಇಷ್ಟೇನೆ ನಾವು ಬೇಯಿಸ್ಕೋಬೇಕ್ರಿ. ಆಮ್ಯಾಗ ತಿರುವಿ ಹಾಕೊಳಮ್ರಿ. ಇದು ಇವಾಗ ನಾನು ಬೇಯಕ್ಕೆ ಬಿಡ್ತೀನಿ ನೋಡ್ರಿ. ನೋಡ್ರಿ, ಇವಾಗ ಇದು ಒಂದೊಂದಾಗಿ ನಾವು ತಿರುವಿ ಹಾಕೊಳಮ್ರಿ. ಇದು ಒಂದು ಸ್ವಲ್ಪ ಅಂಟೆತ ಅಂತ ಹೇಳಿದ್ನಲ್ರಿ, ಅದನ್ನು ಬಿಡಿಸ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಹಾಕೋದು ತುಂಬಾ ಈಸಿಯಾಗಿ ತಕ್ಕೋಬೋದು ರೀ, ಏನು ಅಂಟಂಗಿಲ್ಲ ತವಾಕ. ಕಾಣಿಸ್ತಾ ಇರ್ಬೋದು ಅಂದ್ಕೊಂಡು ನೋಡಿ. ಪುಟ್ ಪುಟ್ ದೋಸೆ ತುಂಬಾ ಚೆನ್ನಾಗಿ ಒಟ್ಟಿಗೆ ಒಮ್ಮೆ 7 ದೋಸೆ ಹಾಕೋಬೋದು ರೀ ಈ ತವದಲ್ಲಿ. ಮತ್ತು ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ನೋಡಿರಿ. ಈ ರೀತಿ ನಾವು ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ನೋಡಿರಿ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಮಗೆ ಬೇಗ ಕೂಡ ಆಗುತ್ತೆ ನೋಡಿರಿ. ಬೆಳಗ್ಗೆ ನಾವು ಮಕ್ಕಳಿಗೆ ಗಡಬಡ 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 ಆಗ್ಬಿಡ್ತದೆ ರೀ ತುಂಬಾ. ಯಾಕಂದ್ರೆ ಕಾಲೇಜ್ಗೆ ಹೋಗೋರ್ನು ಅದಾರ, ಸ್ಕೂಲ್ಗೆ ಹೋಗೋರ್ನು ಅದಾರ, ಅವ್ರು ಹೋಗೋಷ್ಟಿಗೆ ತಿಂಡಿ ಮಾಡ್ಬೇಕಲ್ರಿ. ಅದಕ್ಕೆ ಬೇಗ ಬೇಗ ಈ ರೀತಿ ಹಾಕಿ ಕೊಟ್ರೆ ಅವರು ಕೂಡ ತುಂಬ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ಮತ್ತು ತುಂಬಾ ಮೃದು ಆತವ್ರಿ, ಅಂದರೆ ಸ್ಮೂತ್ ಸ್ಮೂತ್ ಆತವ್ರಿ, ಅಷ್ಟು ಚೆನ್ನಾಗಿರ್ತಾವ್ರಿ. ಇದನ್ನು ಕೂಡ ಇವಾಗ ರೆಡಿ ಆಗ್ತಾ ಬಂತು ನೋಡಿರಿ. ಎರಡು ಮೈ ನಾವು ಕರೆಕ್ಟ್ ಚೆನ್ನಾಗಿ ಬೇಯಿಸ್ಕೊಂಡೇವಪ್ಪ ಅಂದ್ರೆ ರೆಡಿ ಆಗಿದೆ ನೋಡಿರಿ. ಇವು ಕೂಡ ಇವಾಗ ರೆಡಿ ಆಗ್ಯಾವ ನೋಡಿರಿ. ಏನು ಅಂಟಂಗಿಲ್ಲ ನೋಡ್ರಿ ತವಾಕ, ಒಂದು ಸ್ವಲ್ಪನೂ ಅಂಟಂಗಿಲ್ಲ. ಒಂದು ಸ್ವಲ್ಪ ನಾವು ಎಣ್ಣೆನ ಹಚ್ಕೊಂಡ್ಬಿಟ್ಟು ಹಾಕೊಂಡ್ವಿ ಅಂದ್ರೆ ನೋಡಿರಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ನೋಡಿರಿ. ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ನೋಡಿ, ಇಷ್ಟು ಹಾಕೊಂಡ್ರೆ ಸಾಕು ನೋಡಿ. ಇದು ಕೂಡ ನಾನು ತೆಗಿತೀನಿ ರೀ ಇವಾಗ. ತೆಗೆದು ಮತ್ತೆ ನಾನು ತೋರಿಸ್ತೀನಿ ರೀ ಇನ್ನೊಂದು ಸಲ ನಿಮಗೆ. ನೋಡಿರಿ, ನಾನು ಇನ್ನೊಂದು ಸಲನೂ ನಿಮ್ಗೆ ತೋರಿಸ್ತೀನಿ. ಈ ರೀತಿ ತವಾಕ ಎಣ್ಣೆ ಹಚ್ಕೊಂಡಿನಿ ರೀ. ಎಣ್ಣೆನೂ ಕೂಡ ಏನು ಜಾಸ್ತಿ ಹಚ್ಕೋಬೇಕಂತೇನಿಲ್ಲ ರೀ, ಸ್ವಲ್ಪ ಹಚ್ಕೊಂಡ್ರೆ ಸಾಕು. ಮತ್ತು ಈ ರೀತಿ ನೋಡ್ರಿ. ನೋಡಿ, ಮತ್ತೆ 7 ದೋಸೆನ ಹಾಕೊಂಡೆ ನೋಡಿ. ಇವಾಗ ಒಂದು ಸ್ವಲ್ಪ ಸೈಡಿಗೆ ಎಣ್ಣೆನ ಬಿಡೋಣ. ಸುಮ್ಮ ಒಂದೊಂದು ಹನಿ, ಜಾಸ್ತಿ ಏನು ಬ್ಯಾಡ್ರಿ. ಅಲ್ಲಿ ಅಲ್ಲಿ ಒಂದೊಂದು ಹನಿನ ಎಣ್ಣೆನ ಹಾಕೋಣ. ಇವಾಗ ಇಷ್ಟೇ ನೋಡಿ. ಇದು ಒಂದು ಇದಕ್ಕೆ ಏನು ಮುಚ್ಚಬೇಕಂತೇನಿಲ್ಲ ರೀ, ಹಾಗೇನೆ ಬಿಡ್ಬೋದು. ನಾವು ತೋರಿಸಿದ್ದೆ ನಿಮಗೆ, ಮುಚ್ಚಬೇಕಂತೇನಿಲ್ಲ, ನಾವು ಹಾಗೇನೆ ಬಿಡ್ಬೋದು. ಇದ್ರ ಮ್ಯಾಗ ಮುಚ್ಕೊಂಡೇ ಬೇಯಿಸ್ಕೋಬೇಕಂತೇನಿಲ್ಲ ರೀ. ನಾನು ನಿಮಗೆ ತೋರಿಸಿದ್ದೀನಿ ಮೇಲ್ಮಂತೂ, ನಾನಂತೂ ಮುಚ್ಚಿಲ್ಲ. ಇದಕ್ಕೆ ಮುಚ್ಚೋದು ಬ್ಯಾಡ್ರಿ, ಮುಚ್ಚೋ ಅಗತ್ಯನೂ ಬ್ಯಾಡ್ರಿ ಇದಕ್ಕೆ. ಇದೇ ರೀತಿ ಇಷ್ಟೇ ಬಿಡ್ಬೇಕು ನೋಡ್ರಿ. ಮುಚ್ಚಬೇಕಲ್ಲಪ್ಪ ಅಂತ ಅಗತ್ಯನೇ ಇಲ್ಲರಿ, ಹಾಕಿಬಿಟ್ಟು ಸರದ್ರೆ ಸಾಕು. ಇದು ಮತ್ತು ಬೇಗ ಕೂಡ ಬೇಯ್ತದ್ರಿ ಇದನ್ನ. ಯಾಕಂದ್ರೆ ನಾವು ಚಿಕ್ಕ ಚಿಕ್ಕದು ಹಾಕೊಂತೀವಿ, ಪುಟ್ ಪುಟ್ ದೋಸೆ ಮಾಡ್ತಾ ಇದೀವಲ್ರಿ, ಬೇಗ ಕೂಡ ಬೈತಾರೆ. ಆಲ್ರೆಡಿ ಅಲ್ಲಿ ಈ ದೋಸೆ ಬೈತು ನೋಡ್ರಿ, ಇದು ಕೂಡ ಬೈತು. ಒಂಚೂರು ಇದು ಮಾಡ್ಕೊಂಡ್ರೆ ರೆಡಿನೇ ಆಗಿಬಿಡ್ತಾವ್ರಿ ಅವು.
ನೋಡಿರಿ, ಆಲ್ರೆಡಿ ಇದು ಬೈತು ನೋಡಿರಿ. ಇದಕ್ಕೆ ಮೇಲ್ಗಡೆ ಪ್ಲೇಟ್ ಮುಚ್ಚಬೇಕಲ್ಲ, ಅದು ಮುಚ್ಚಬೇಕಲ್ಲ ಅಂತೇನು ಅನ್ಕೊಳ್ಳೋದು ಬ್ಯಾಡ್ರಿ. ನಾವು ಸುಮ್ಮನೆ ಹಿಂಗೆ ಹಾಕಿಬಿಟ್ಟು ನಾವು ಹಿಂಗೇನೆ ನೋಡ್ತಾ ಇರ್ಬೋದು ನೀವು. ನೋಡಿ, ಒಂದು ಸ್ವಲ್ಪ ಕೆಳಗಡೆ ಇದು ರೆಡಿ ಆಯಿತಂದ್ರೆ ನಾವು ತಿರುಗಿ ತಿರುಗಿ ಹಾಕೋಬೋದು ನೋಡ್ರಿ. ಇಷ್ಟು ಆರಾಮಾಗಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು ರೀ. ನೋಡಿರಿ, ಇದು ಕೂಡ ನಾನು ಇವಾಗ ತಿರುಗಿ ಹಾಕೋತೀನಿ ನೋಡಿ. ಇನ್ನು ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಹಿಟ್ಟಿಟ್ಟೆ ಇದೆ ರೀ, ಆದರೂ ಕೂಡ ನಾನು ತಿರುವಿ ಹಾಕೊಳ್ಕತ್ತೀನಿ ನೋಡಿರಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾವಂತ, ತುಂಬಾ ಚೆನ್ನಾಗಿ ಬರ್ತಾವ್ರಿ. ಇದೇ ಥರ ನಾನು ಇಲ್ಲಿರೋಂಥ ದೋಸೆ ಹಿಟ್ಟನ್ನು ನಾನು ಇದೇ ಥರ ಮಾಡಿ ತಗೋತೀನಿ ನೋಡಿರಿ.
ನೋಡಿರಿ, ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಪುಟ್ ಪುಟ್ಟ ದೋಸೆ. ತುಂಬಾ ಚೆನ್ನಾಗಿ ಆಗ್ತವೆ ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ತುಂಬಾ ಸ್ಮೂತಾಗಿ ಕೂಡ ಆಗುತ್ತೆ. ಮಕ್ಳಿಗೆ ಈ ಥರ ನಾವು ಪುಟ್ ಪುಟ್ಟ ದೋಸೆ ಮಾಡಿ ಮಕ್ಕಳು ಟಿಫಿನ್ಗೆ ಹಾಕಿ ಕೊಟ್ರೆ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಿಂತಾರೆ ನೋಡ್ರಿ ಅವರು ಮಕ್ಕಳೆಲ್ಲ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವಂತ. ಮಾಡೋಕ್ಕೂ ಅಂತೂ ಬೇಗನೆ ಆಗುತ್ತೆ ನೋಡ್ರಿ. ಒಂದೇ ತವದಲ್ಲಿ ಪುಟ್ಟ ಪುಟ್ಟ 7 ದೋಸೆನ ಮಾಡ್ಕೋಬೋದು. ತಿನ್ನೋಕ್ಕೂ ಕೂಡ ಇದು ಒಂದೊಂದು ಹಚ್ಕೊಂಡು ತಿಂದ್ರೆ ಸಾಕು ನೋಡ್ರಿ. ಏನು ನಾವು ಕಟ್ ಮಾಡ್ಬೇಕಂತಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿರ್ತದ್ರಿ. ಇದನ್ನು ನೋಡ್ರಿ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಕಾಣಕತ್ತದ ನೋಡ್ರಿ ಸ್ನೇಹಿತರೆ. ಈ ಪುಟ್ಟ ಪುಟ್ಟ ದೋಸೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.